ಭಾರತದ ತೀವ್ರ ಬಡತನ ಶೇಕಡ 5.3ಕ್ಕೆ ಇಳಿಕೆ. ಭಾರತೀಯರಿಗೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಭಾರತದಲ್ಲಿ ಕಡು ಬಡತನದ ಪ್ರಮಾಣ ಗಣನೀಯವಾಗಿ ಕುಸಿದಿರುವುದಾಗಿ ವಿಶ್ವ ಬ್ಯಾಂಕ್ ಹೇಳಿದೆ. ಇದಕ್ಕೆ ಮಾನದಂಡವೇನು ಅನ್ನೋದು ಸ್ಪಷ್ಟವಿಲ್ಲದಿದ್ದರೂ ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳು ಜನರ ಬಡತನವನ್ನ ಕಡಿಮೆಗೊಳಿಸುವಲ್ಲಿ ಪ್ರಧಾನ ಪಾತ್ರ ವಹಿಸಿವೆ ಅಂತ ಹೇಳಲಾಗುತ್ತಿದೆ. ಭಾರತವು ತೀವ್ರ ಬಡತನವನ್ನ ಕಡಿಮೆ ಮಾಡುವಲ್ಲಿ ಗಮನಾರ್ಹ ಪ್ರಗತಿಯನ್ನ ಸಾಧಿಸಿದೆ. 2011-12 ಮತ್ತು 2022-23ರ ನಡುವೆ 269 ಮಿಲಿಯನ್ ಜನರು ಬಡತನದಿಂದ ಹೊರಬರುತ್ತಿದ್ದಾರೆ. ವಿಶ್ವ ಬ್ಯಾಂಕ್ನ ಇತ್ತೀಚಿನ ಮಾಹಿತಿಯ ಪ್ರಕಾರ ತೀವ್ರ ಬಡತನದ ಪ್ರಮಾಣವು 2011-12ರಲ್ಲಿ ಶೇಕಡ 27.1ರಿಂದ 2022-23ರಲ್ಲಿ ಶೇಕಡ 5.3ಕ್ಕೆ ಗಮನಾರ್ಹವಾಗಿ ಇಳಿದಿದೆ. 2011-12ರಲ್ಲಿ ಭಾರತದಲ್ಲಿ ಸುಮಾರು 344.47 ಮಿಲಿಯನ್ ಜನರು ತೀವ್ರ ಬಡತನದಲ್ಲಿ ವಾಸಿಸುತ್ತಿದ್ದರು. 2022-23ರ ಹೊತ್ತಿಗೆ ಆ ಸಂಖ್ಯೆ ತೀವ್ರವಾಗಿ 75.24 ಮಿಲಿಯನ್ಗೆ ಇಳಿದಿದೆ. ಈ ಪ್ರಗತಿಯ ಬಹುಪಾಲು ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ್, ಪಶ್ಚಿಮ ಬಂಗಾಳ ಮತ್ತು ಮಧ್ಯಪ್ರದೇಶದಂತಹ ರಾಜ್ಯಗಳಿಂದ ಬಂದಿದೆ. ಇವು 2011-12ರಲ್ಲಿ ಭಾರತದ ತೀವ್ರ ಬಡವರಲ್ಲಿ ಶೇಕಡ 65ರಷ್ಟಿದ್ದವು. ಕಳೆದ ದಶಕದಲ್ಲಿ ಒಟ್ಟು ಬಡತನ ನಿವಾರಣೆಯ ಮೂರನೇ ಎರಡರಷ್ಟು ಭಾಗಕ್ಕೆ ಈ ರಾಜ್ಯಗಳು ಕೊಡುಗೆ ನೀಡಿವೆ. 2017ರ ಬೆಲೆಗಳ ಆಧಾರದ ಮೇಲೆ ಹಿಂದಿನ $2.15 ಪ್ರತಿದಿನದ ಬಡತನ ರೇಖೆಯನ್ನ ಬಳಸಿಕೊಂಡು ಭಾರತದಲ್ಲಿ ಬಡತನದ ಪ್ರಮಾಣವು 2011ರಲ್ಲಿ ಶೇಕಡ 16.2ರಿಂದ 2022ರಲ್ಲಿ ಕೇವಲ ಶೇಕಡ 2.3ಕ್ಕೆ ಇಳಿದಿದೆ. ಇದರರ್ಥ ತೀವ್ರ ಬಡತನದಲ್ಲಿ ವಾಸಿಸುವ ಜನರ ಸಂಖ್ಯೆಯಲ್ಲಿ 205.93 ಮಿಲಿಯನ್ನಿಂದ 33.66 ಮಿಲಿಯನ್ಗೆ ಇಳಿಕೆಯಾಗಿದೆ. ವಿಶ್ವ ಬ್ಯಾಂಕ್ ತೀವ್ರ ಬಡತನವನ್ನ ದಿನಕ್ಕೆ 3.00 US ಡಾಲರ್ಗಳಿಂದ ಕಡಿಮೆ ಆದಾಯದಲ್ಲಿ ಬದುಕುವುದು ಅಂತ ವ್ಯಾಖ್ಯಾನಿಸುತ್ತದೆ. ಬಡತನದ ಇಳಿಕೆ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿ ವ್ಯಾಪಕವಾಗಿ ಕಂಡುಬಂದಿದೆ. 11 ವರ್ಷಗಳ ಅವಧಿಯಲ್ಲಿ ಗ್ರಾಮೀಣ ಬಡತನವು 18.4%ದಿಂದ 2.8%ಕ್ಕೆ ಇಳಿದಿದ್ದರೆ, ನಗರ ಬಡತನವು 10.7%ದಿಂದ ಕೇವಲ 1.1%ಕ್ಕೆ ಇಳಿದಿದೆ. ಆರೋಗ್ಯ, ಶಿಕ್ಷಣ ಮತ್ತು ಜೀವನ ಮಟ್ಟದಂತಹ ಅಂಶಗಳನ್ನು ಒಳಗೊಂಡಂತೆ ಬಹು ಆಯಾಮದ ಬಡತನವನ್ನ ಕಡಿಮೆ ಮಾಡುವಲ್ಲಿ ಭಾರತವು ಬಲವಾದ ಸುಧಾರಣೆಯನ್ನ ಕಂಡಿದೆ. 2005-6ರಲ್ಲಿ ಶೇಕಡ 53.8ರಷ್ಟಿದ್ದ ಬಹು ಆಯಾಮದ ಬಡತನ ಸೂಚ್ಯಂಕವು 2019-21ರಲ್ಲಿ ಶೇಕಡ 16.4ಕ್ಕೆ ಇಳಿದಿದೆ ಮತ್ತು 2022-23ರಲ್ಲಿ ಶೇಕಡ 15.5ಕ್ಕೆ ಇಳಿದಿದೆ. ಬಿಜೆಪಿ ನೇತೃತ್ವದ ಎನ್ಡಿಎ ಸರ್ಕಾರ ಅಧಿಕಾರಕ್ಕೆ ಬಂದು 11 ವರ್ಷಗಳನ್ನು ಪೂರೈಸುತ್ತಿರುವಾಗ ಬಡತನ ದರ ಇಳಿಕೆಗೆ ಕಾರಣವಾದ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಪ್ರಧಾನಮಂತ್ರಿ ಉಜ್ವಲ್ ಯೋಜನೆ, ಜನಧನ್ ಯೋಜನೆ ಮತ್ತು ಆಯುಷ್ಮಾನ್ ಭಾರತದಂತಹ ಪ್ರಮುಖ ಉಪಕ್ರಮಗಳನ್ನು ಪ್ರಧಾನಿ ನರೇಂದ್ರ ಮೋದಿ ಎತ್ತಿ ತೋರಿಸಿದರು. ಈ ಯೋಜನೆಗಳು ವಸತಿ, ಶುದ್ಧ ಅಡುಗೆ, ಇಂಧನ, ಬ್ಯಾಂಕಿಂಗ್ ಮತ್ತು ಆರೋಗ್ಯ ಸೇವೆಗೆ ಪ್ರವೇಶವನ್ನ ವಿಸ್ತರಿಸಿವೆ. ನೇರ ಪ್ರಯೋಜನ ವರ್ಗಾವಣೆ, ಡಿಜಿಟಲ್ ಸೇರ್ಪಡೆ ಮತ್ತು ಸುಧಾರಿತ ಗ್ರಾಮೀಣ ಮೂಲಸೌಕರ್ಯಗಳು 250 ದಶಲಕ್ಷಕ್ಕೂ ಹೆಚ್ಚು ಜನರನ್ನ ಬಡತನದಿಂದ ಹೊರಬರಲು ಸಬಲೀಕರಣಗೊಳಿಸಿದ್ದು, ಪರಿಣಾಮಕಾರಿಯಾಗಿ ಮತ್ತು ಪಾರದರ್ಶಕವಾಗಿ ಬೆಂಬಲವನ್ನ ನೀಡಲು ಸಹಾಯ ಮಾಡಿದೆ ಅಂತ ಹೇಳಲಾಗುತ್ತಿದೆ. ಒಟ್ಟಾರೆ ಜನರ ಜೀವನ ಮಟ್ಟ ಸುಧಾರಿಸುವಲ್ಲಿ ಸರ್ಕಾರದ ಯೋಜನೆಗಳು ಪೂರಕವಾಗಿರಬೇಕು. ಅಷ್ಟೇ ಅಲ್ಲ, ಸರ್ಕಾರದ ಯೋಜನೆಗಳು ಅರ್ಹರಿಗೆ ತಲುಪಿದರಷ್ಟೇ ಬಡವರ ಬದುಕು ಹಸನಾಗಲು ಸಾಧ್ಯವಾಗುತ್ತೆ. ಯೋಜನೆಗಳು ಜಾರಿಯಾದರಷ್ಟೇ ಸಾಲದು, ಅವುಗಳನ್ನ ತಲುಪಿಸುವ ಕೆಲಸವು ಪರಿಣಾಮಕಾರಿಯಾದಾಗ ಮಾತ್ರವೇ ಇಂತಹ ಬೆಳವಣಿಗೆಗಳು ಸಾಧ್ಯವಾಗುತ್ತವೆ. ಒಂದು ವೇಳೆ karnataka ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹಾಗೂ ಸಚಿವರ ಕಿವಿಗೆ ಬಿದ್ದರೆ ನಮ್ಮ 6 ಗ್ಯಾರಂಟಿ ಯೋಜನೆಯಿಂದಲೇ ಭಾರತದ ಬಡತನ ರೇಖೆ ಕುಸಿದಿರುತ್ತೆ ಅಂತ ಚಪ್ಪಾಳೆ ಗಿಟ್ಟಿಸಿಕೊಳ್ಳೋದ್ರಲ್ಲಿ ಸಂದೇಹವಿಲ್ಲ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.